Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಸ್ತೆ ದುರಸ್ತಿಗೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ವಿಶೇಷವಾಗಿ ಪ್ರೊಟೆಸ್ಟ್ ಮಾಡಲಾಗಿದೆ. ರಸ್ತೆ ಸರಿಪಡಿಸೋದಕ್ಕೆ ಅಂತ ಆಗ್ರಹಿಸಿ ರೋಡ್ನಲ್ಲೇ ಹೋಮ ಹವನ ಮಾಡಿದ್ದಾರೆ. ರಾಣೆಬೆನ್ನೂರು ನಗರದಲ್ಲಿ ವಿನೂತನವಾಗಿ ನಡೆದಿರುವಂತಹ ಪ್ರತಿಭಟನೆ ಇದು. ರಸ್ತೆ ದುರಸ್ತಿಗೆ ಪ್ರತಿಭಟನೆ ನಡೆದಿರೋದು. ರಸ್ತೆ ದುರಸ್ತಿ ಮಾಡಿಸಿ ಅಂತ ಪದೇ ಪದೇ ಆಗ್ರಹಿಸಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ತಲೆಗೊಟ್ಟಿಲ್ಲ. ಹೀಗಾಗಿ ರಸ್ತೆಯಲ್ಲೇ ಹೋಮ ಮಾಡಿದ್ದಾರೆ. ಗೌರಿಶಂಕರ್ ನಗರದ ಎರಡನೇ ಹಂತ ಒಂದನೇ ಕ್ರಾಸ್ ರಸ್ತೆಯಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ಮಾಡಿರೋದು. ರಸ್ತೆ ಅಗದು ಎರಡು ವರ್ಷ ಕಳೆದ್ರೂ ಡಾಂಬರೀಕರಣ ಮಾಡಿಲ್ಲ. ರಸ್ತೆ ದುರಸ್ತಿಗೆ ಆಗ್ರಹಿಸಿದ್ರೆ ಅಧಿಕಾರಿಗಳು don't care ಅಂತಾರೆ. ಹೀಗಾಗಿ ರಸ್ತೆ ಸರಿಪಡಿಸೋದಕ್ಕೆ ಆಗ್ರಹಿಸಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದಾರೆ.
ಈ ರೋಡನ್ನ ಕಿತ್ತು ಇನ್ನೂ ರೋಡನ್ನ ಮಾಡ್ತಾ ಇಲ್ಲ. ಇವತ್ತು ಈ ಭಾಗದ ಜನರು ನರಕ ಯಾತನೆಯನ್ನ ಅನುಭವಿಸ್ತಾ ಇದಾರ. ಇವತ್ತು ಮಳೆಗಾಲದಲ್ಲಿ ಎಷ್ಟೋ ಜನರು ಬಿದ್ದು ಕಾಲನ್ನು ಕೈಗೆ ಮುರ್ಕೊಂಡಿದಾರ. ಆದ್ರೂ ಕೂಡ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದರ ಕಡೆಗೆ ಗಮನ ಹರಿಸ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಮನವಿಯನ್ನ ಕೊಟ್ಟರು ಕೂಡ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ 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 ಕಾಲವನ್ನ ಕಳೀತಾ ಇದಾರೆ ಹೊರತು ಇನ್ನು ರೋಡ್ ಮಾಡ್ತಾ ಇಲ್ಲ. ದಯಮಾಡಿ ಇವತ್ತು ಈ ಮಾಜಿ ಮತ್ತು ಹಾಲಿ ಎಂ ಎಲ್ ಎಗಳು ಶಾಂತಿಯಾಗಿ ಕೈ ಜೋಡಿಸಿ ಒಗ್ಗಟ್ಟಾಗಿ ಈ ರೋಡನ್ನ ಮಾಡ್ಬೇಕಂತ ಹೇಳಿ ಈ ಹೋಮವನ್ನ ಮಾಡಿದೇವೆ. ಈ ಹೋಮದ ಮುಖಾಂತರ ಕಂಟಕ ಇಲ್ಲಿಂದ ಬಗೆಹರಿಸಿ ಈ ರೋಡು ಅಭಿವೃದ್ಧಿ ಆಗ್ಬೇಕಂತ ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮಾಹಿತಿಯನ್ನ ರವಾನೆ ಮಾಡ್ತಾ ಇದೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ.
ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ. ನಗರದಲ್ಲಿ ಎರಡೂವರೆ ವರ್ಷ ವರ್ಷ ಆತು ಈ ರೋಡನ್ನ ಕಿತ್ತು ಇನ್ನು ರೋಡನ್ನೇ ಬರಲಿ. ಒಂದೇ ಬೇಕೇ ಬೇಕು, ಬೇಕೇ ಬೇಕು.
ಇರುವಂತಹ ರಸ್ತೆಗಳನ್ನು ಸರಿಪಡಿಸಿ, ಜೊತೆಗೆ ಹಾವೇರಿ ಜಿಲ್ಲೆಯಲ್ಲಿರುವಂತಹ ರಸ್ತೆಗಳನ್ನ ಸರಿಪಡಿಸಬೇಕು ಅಂತೇಳಿ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ರಸ್ತೆ ದುರಸ್ತಿಗೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ವಿಭಿನ್ನವಾದಂತಹ ಪ್ರತಿಭಟನೆ ಇದು. ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಅಲ್ಲಿನ ಸ್ಥಳೀಯ ಶಾಸಕರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾಕೆ ಹೋಗ್ಕೊಡ್ತಾ ಇಲ್ಲ? ಸ್ಥಳೀಯರ ಸಮಸ್ಯೆ ಬಗೆಹರಿಸುವತ್ತ ಗಮನ ಹರಿಸೋದೇ ಇಲ್ವಾ ಅಂತ.
ಆ ಸೌಖ್ಯ, ಇದು ಒಂದು ರಸ್ತೆ ಪಡಿಸಲು ಆಗ್ರಹಿಸಿ ಅದು ವಿನೂತನ ರೀತಿಯಾದಂತಹ ಒಂದು ಪ್ರತಿಭಟನೆ ಮಾಡಿದ್ದು. ಆ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಒಂದು ವಿನೂತನವಾದಂತಹ ಒಂದು ಪ್ರತಿಭಟನೆ ಮಾಡಲಾಗಿದೆ. ರಾಣೆಬೆನ್ನೂರಿನ ಹಾಲಿ ಶಾಸಕರು ಮತ್ತು ಇಲ್ಲಿದ್ರೆ ಮಾಜಿ ಶಾಸಕರು ಇಬ್ಬರಿಗೂ ಬಿಸಿ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಅಲ್ಲಿ ಸ್ಥಳೀಯರು ಮಾಡಿದ್ದಾರೆ. ಯಾವಾಗ ಅಂತಂದ್ರೆ ಈ ಹಿಂದ್ಗಡೆ ಆ ಒಂದು ರಸ್ತೆಯನ್ನ ಅಲ್ಲಿ ಆ ಸ್ಥಳೀಯ ಶಾಸಕರು ಅಂದ್ರೆ ಈಗ ಸದ್ಯ ಮಾಜಿ ಆಗಿರೋದು ಅನು ಅರುಣ್ ಕುಮಾರ್ ಪೂಜಾರಿ ಅವಧಿಯಲ್ಲಿ ಆ ಒಂದು ರಸ್ತೆ ದುರಸ್ತಿಗೆ ಒಂದು ಚಾಲನೆ ನೀಡಲಾಗಿತ್ತು.
ಆದ್ರೆ ಚಾಲನೆ ನೀಡಿದ್ರು ಸಹಿತ ಹಾಲಿ ಶಾಸಕ ಅದು ರಸ್ತೆ ನಾನು ದುರಸ್ತಿ ಮಾಡ್ಸಿಲ್ಲ ಅಂತೇಳಿ ಈಗಾಗಲೇ ಅಂತೇಳಿ ಅಂತಿದಾರಂತೆ. ಇದೇ ಒಂದು ಕಾರಣಕ್ಕೆ ಆ ಸ್ಥಳೀಯರು ಇಲ್ಲಿ ಅಂತಂದ್ರೆ ಕುಪಿತಗೊಂಡು ಆಕ್ರೋಶಗೊಂಡು ರಸ್ತೆಯಲ್ಲೇ ಇಲ್ಲಿ ಅಂದ್ರೆ ಹೋಮ ಮಾಡುವ ಮುಖಾಂತರ ಇಲ್ಲಿ ಅಂದ್ರೆ ಒಂದ್ ವೇಳೆ ನೀವು ರಸ್ತೆ ಸರಿ ಮಾಡಿ ಮಾಡದೆ ಹೋದ್ರೆ ಇಲ್ಲಿ ಅಂತಂದ್ರೆ ನಾವು ಮತ್ತೆ ಅದಕ್ಕೆ ಬೇರೆ ರೀತಿಯಂತ ಒಂದು ಪ್ರತಿಭಟನೆ ಮಾಡ್ತೀವಿ. ಯಾಕಂದ್ರೆ ಸಂಪೂರ್ಣವಾಗಿ ರಸ್ತೆ ಪರಿಸ್ಥಿತಿ ಯಾವ ಮಟ್ಟಿಗೆ ಅಂದ್ರೆ ಎಲ್ಲಿ ನೋಡಿದ್ರು ತಗ್ಗು ಗುಂಡಿಗಳು, ಇಲ್ಲಿ ಅಂದ್ರೆ ಮಳೆ ಆಯ್ತು ಅಂದ್ರೆ ತಗ್ಗು ಗುಂಡಿಗಳು ಸೃಷ್ಟಿ ಆಗ್ತವೆ, ಮಳೆ ಹೋಯ್ತು ಅಂದ್ರೆ ಇಲ್ಲಿಂದ ಸಂಪೂರ್ಣ ರಸ್ತೆ ಧೂಳಮಯವಾಗುತ್ತೆ. ಹೀಗಾಗಿ ಇಲ್ಲಿ ಅಂದ್ರೆ ಇಬ್ರು ಹಾಲಿ ಶಾಸಕರು ಮಾಜಿ ಶಾಸಕರು ತಮ್ಮ ತಮ್ಮ ಕಿತ್ತಾಟದ ನಡುವೆ ಇಲ್ಲಿ ಅಂದ್ರೆ ಅಭಿವೃದ್ಧಿಯನ್ನ ಮಾಡೋದನ್ನ ಮರಿಲಿಕ್ಕೆ ಹೋಗ್ಬೇಡಿ. ಇಬ್ಬರು ಸಹ ಇಲ್ಲಿ ಅಂದ್ರೆ ಅಭಿವೃದ್ಧಿ ಸಂಬಂಧ ಶ್ರಮ ಹಾಕಿ ಒಂದ್ ವೇಳೆ ಮಾಡದೆ ಹೋದ್ರೆ, ಯಾಕಂದ್ರೆ ಈ ಒಂದು ರಾಣೆಬೆನ್ನೂರ ಗೌರಿಶಂಕರ ನಗರದ ಎರಡನೇ ಹಂತ ಮತ್ತು ಒಂದನೇ ಹಂತ ಕ್ರಾಸ್ ಏನಿದೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಮತ್ತು ಅಷ್ಟೇ ಸಹಿತ ಇಲ್ಲಿ ಎರಡು ವರ್ಷದ ಹಿಂದ್ಗಡೆ ಇಲ್ಲಿ ಅಂತಂದ್ರೆ ಒಂದು ರಸ್ತೆ ಕಾಮಗಾರಿಗೆ ಒಂದು ಚಾಲನೆ ನೀಡಲಾಗಿತ್ತು. ಎರಡು ವರ್ಷಗಳ ಕಳೆದ್ರೂ ಸಹಿತ ಇಲ್ಲಿವರೆಗೂ ಅಂತಂದ್ರೆ ಆ ಒಂದು ಡಾಂಬರೀಕರಣ ಆಗಿಲ್ಲ. ಹೀಗಾಗಿ ಸಿಟ್ಟಿಗೆದ್ದಂತಹ ಸ್ಥಳೀಯರು ಇಲ್ಲಿ ಅಂತಂದ್ರೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೌಖ್ಯ.
ಓಕೆ, thank you Yallappa ಡೀಟೇಲ್ಸ್ಗೆ.
ಮಾತಾ ಕಿ ರೈತ ಸಂಘಕ್ಕೆ, ರೈತ ಸಂಘಕ್ಕೆ.